ಹರೇ ಶ್ರೀನಿವಾಸ. ಕಂಡೆನ ಗೋವಿಂದನ ಗೋವಿಂದನ ಕಂಡೆನ ಗೋವಿಂದನ, ಪುಂಡರೀಕಾಕ್ಷ ಪಾಂಡವ ಪಕ್ಷ ಕೃಷ್ಣನ, ಪುಂಡರೀಕಾಕ್ಷ ಪಾಂಡವ ಪಕ್ಷ ಕೃಷ್ಣನ, ಕಂಡೆನ ಗೋವಿಂದನ ಗೋವಿಂದನ ಕಂಡೆನ ಗೋವಿಂದನ. ಯಾಕೆ ಈ ಹಾಡು ಹೇಳ್ತಾ ಇದ್ದೀನಿ ಅಂದರೆ, ಎಲ್ರಿಗೂ ಕೂಡ ಕೃಷ್ಣನ ದರ್ಶನ ಆಗೇ ಆಗತ್ತೆ. ಏನಿದು ಅಷ್ಟು ನೀವು ನಂಬಿಕೆಯಿಂದ ಹೇಳ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಅಷ್ಟೇ. ನೋಡಿ, ನನ್ನ ಪಕ್ಕದಲ್ಲಿ ಕೃಷ್ಣ ಇದ್ದಾನೆ, ಯಾವಾಗಲೂ ನಮಗೆ ದರ್ಶನ ಕೊಡ್ತಾನೆ. ನಿಮಗೂ ದರ್ಶನ ಆಗಬೇಕಾ? ಖಂಡಿತವಾಗ್ಲೂ ಆಸೆ ಇರುತ್ತಲ್ವಾ? ಅದಕ್ಕೆ ನೀವೊಂದು ಮನ್ಸು ಮಾಡಬೇಕು. ಏನು ಅಂದರೆ, ಪ್ರಥಮ ಏಕಾದಶಿ ಬರ್ತಾ ಇದೆ, ಪ್ರತಿಯೊಬ್ಬರು ಕೂಡ ಮುದ್ರೆಧಾರಣೆ ಮಾಡಿಸ್ಕೊಳ್ಬೇಕು. ಏನು ಭಯ ಇಲ್ಲ, ಏನು ಹೆದರ್ಕೊಳ್ಳೋದು ಬೇಡ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೇ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ ಅಂತ ಈ ಸ್ತೋತ್ರ ಹೇಳ್ಕೊಂಡು ಎರಡು ಕೈ ಚಾಚಿದ್ರೆ ಸ್ವಾಮಿಗಳು ಮುದ್ರೆಧಾರಣೆ ಹಾಕ್ತಾರೆ. ನಿಮಗೆ ನರಕದ ದರ್ಶನನೇ ಇಲ್ಲ, ನರಕದ ಭಯನೇ ಇಲ್ಲ, ಮತ್ತೆ ನೀವು ಮಾಡಿರೋ ಪಾಪ ಎಲ್ಲ ಕೂಡ ಸುಟ್ಟೋಗುತ್ತೆ. ಖಂಡಿತವಾಗ್ಲೂ ಕೂಡ ಹಾಕಿಸ್ಕೊಳ್ತೀರಾ ಅಲ್ವಾ? ನನಗೆ ಗೊತ್ತು, ಹೋದ ವರ್ಷ ನೀವು ಎಷ್ಟು ಜನ ಬಂದು ವಿದ್ಯಾಪೀಠಕ್ಕೆ ಬಂದು ಹಾಕಿಸ್ಕೊಂಡಿದ್ದೀರಾ. ಈ ಸತಿನೂ ವಿದ್ಯಾಪೀಠಕ್ಕೆ ಬನ್ನಿ, ಹಾಕಿಸ್ಕೊಳ್ಳಿ. ಮತ್ತೆ ನಿಮ್ಮ ನಿಮ್ಮ ಮನೆ ಹತ್ರ ಯಾವ್ಯಾವ ಮಠ ಇದೆ ಅಲ್ಲಿಗೆಲ್ಲ ಹೋಗಿ ನೀವು ಹಾಕಿಸ್ಕೋಬೇಕು. ಯಾವುದೇ ರೀತಿ ವರ್ಣಭೇದ ಇಲ್ಲ, ಪ್ರತಿಯೊಬ್ಬರು ಕೂಡ ಹಾಕಿಸ್ಕೋಬೇಕು. ಹಾಕಿಸ್ಕೊಳ್ತೀರಾ ಅಲ್ವಾ? ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ. ಚಾತುರ್ಮಾಸ ಬರ್ತಾ ಇದೆ, ಪ್ರತಿಯೊಬ್ಬರು ಕೂಡ ಚಾತುರ್ಮಾಸ ಮಾಡಬೇಕು. ಅಯ್ಯೋ ನಮಗೆ ಮಾಡಕ್ ಬರಲ್ಲಪ್ಪ, ಹೆಂಗೋ ಏನೋ ಅಡುಗೆ ಗೊತ್ತಿಲ್ಲ ಅಂತ ಏನು ಚಿಂತೆ ಮಾಡಬೇಡಿ. ನಾನಿದ್ದೀನಿ, ಕೃಷ್ಣ ನನ್ನನ್ನು ಕಳಿಸಿದ್ದಾನೆ. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಿಮಗೆ ಚಾತುರ್ಮಾಸದ ಅಡುಗೆನ ನಾನು ಹೇಳ್ಕೊಡ್ತೀನಿ. ಫೋನ್ ಮಾಡಿ ಕೇಳಿ, ನಾ ಹೇಳ್ಕೊಡ್ತೀನಿ. ಮತ್ತು ನಾನು ಗೀಷ್ಟಿಗೆ ಮೇಲೆ ಅವತ್ತವತ್ತಿಂದ ಅಡುಗೆ ಏನು, ಮತ್ತು ಚಾತುರ್ಮಾಸಕ್ಕೆ ಯಾವ್ಯಾವ ರೀತಿ ಅಡುಗೆ ಮಾಡ್ಬೋದು, ಯಾವ್ಯಾವ ಸಿಹಿ ಪದಾರ್ಥ ಮಾಡ್ಬೋದು, ನನಗೆ ಎಷ್ಟು ಕೃಷ್ಣ ಗೊತ್ತಿದೆಯೋ ಹೇಳ್ಕೊಟ್ಟಿದ್ದಾನೋ ಅಷ್ಟು ನಾನು ಕಾಯವಚ್ಚ ಮನಸ ನಿಮಗೆ ಹೇಳ್ಕೊಡ್ತೀನಿ. ಗೊತ್ತಾಯ್ತಾ? ಈ ಸತಿ ಪ್ರತಿಯೊಬ್ಬರು ಕೂಡ ಚಾತುರ್ಮಾಸ ಮಾಡಬೇಕು. ಮತ್ತು ನಿಷಿದ್ಧ ಪದಾರ್ಥ ತಿನ್ನಬಾರ್ದು. ಈ ನೀವು ಚಾತುರ್ಮಾಸ ಮಾಡೋದು ಮತ್ತು ಮುದ್ದೆಧಾರಣೆ ಹಾಕಿಸ್ಕೊಂಡ್ರೆ ಖಂಡಿತವಾಗ್ಲೂ ಕೃಷ್ಣ ನನಗೆ ದರ್ಶನ ಕೊಟ್ಟಂಗೆ ನಿಮಗೆ ಕೊಟ್ಟೇ ಕೊಡ್ತಾನೆ. ನೀವು ಕೇಳ್ಬೋದು, ಏನು ಮೇಡಮ್ನವರೇ ನಿಮಗೆ ದರ್ಶನ ಕೊಟ್ಟಿದ್ದಾನಂತ. ನನಗೆ ಕೊಟ್ಟಿದ್ದಾನೆ ಅಲ್ಲ, ದಿನಾನು ಕೊಡ್ತಾನೆ ಇರ್ತಾನೆ. ಅಷ್ಟೇ ಅಲ್ಲ, ನಾನು ಕಣ್ ತುಂಬ ನೋಡ್ತೀನಿ ಅವನನ್ನು. ಮತ್ತೆ ಕೃಷ್ಣ ನಂಗೆ ಇದು ಬೇಕು ಕಣೋ ಅಂದರೆ ತಕ್ಷಣ ಬಂದ್ಬಿಡುತ್ತೆ. ಸತ್ಯವಾದ ಮಾತು ಹೇಳ್ತಿದ್ದೀನಿ ನಾನು, ಅಹಂಕಾರಕ್ಕಾಗಲಿ ಜಂಬಕ್ಕಾಗಲಿ ಖಂಡಿತ ಹೇಳಲ್ಲ. ಕೃಷ್ಣ ನನಗಿದು ಬೇಕು, ಇದು ನಂಗೆ ಸಿಕ್ತಿಲ್ಲ, ಇದು ಕಳೆದೋಯ್ತು ಅಂದರೆ ತಕ್ಷಣ ಕೈಗೆ ಕಣ್ಣಿಗೆ ಬೀಳೋಂಗೆ ಮಾಡ್ತಾನೆ. ಮತ್ತೆ ಕೃಷ್ಣ ಇವತ್ತು ನಿನ್ನ ದರ್ಶನ ಆಗಲಿಲ್ಲ ಕಣೋ ಅಂದರೆ ಸಾಕು, ಓಡಿ ಬರ್ತಾನೆ ಗೊತ್ತಾ. ನನಗೆ ಕೃಷ್ಣ ದರ್ಶನ ಕೊಟ್ಟಿದ್ದಾನೆ, ಎಷ್ಟು ಸತಿ ಕೊಟ್ಟಿದ್ದಾನೆ, ನನ್ನ ಮಾತೆಲ್ಲ ಕೇಳ್ತಾನೆ. ಇದೆಲ್ಲ ನೀವುಗಳು ಹೇಳಿದ್ದೀರಾ, ಕೃಷ್ಣ ನಿಮ್ಮ ಮಾತು ಕೇಳ್ತಾನೆ, ನನ್ನ ಪರವಾಗಿ ನೀವು ಕೃಷ್ಣನ್ ಕೇಳಿ, ನೀವು ಕೃಷ್ಣನ ಜೊತೆ ಮಾತಾಡ್ತೀರಾ ಅಂತ ನೀವೆಲ್ಲ ಹೇಳ್ತೀರಲ್ಲ, ನೀವು ಹಾಗೆ ಆಗ್ಬೇಕಲ್ವಾ? ನೀವು ಕೃಷ್ಣನ ದರ್ಶನ ಮಾಡಬೇಕು, ಕೃಷ್ಣ ನಿಮ್ಮ ಮಾತು ಕೇಳಬೇಕು.
ನಿಮ್ ಕೇಳಿದ್ದೆಲ್ಲ ಕೃಷ್ಣ ಕೊಡಬೇಕು ಅಂದರೆ ನೀವೇನು ಮಾಡಬೇಕು? ವಿದ್ಯಾಪೀಠಕ್ಕೆ ಬಂದು ನಿಮ್ಮ ನಿಮ್ಮ ಮಠಗಳಲ್ಲಿ ಮುದ್ರಾಧಾರಣೆ ಹಾಕಿಸ್ಕೋಬೇಕು, ಮತ್ತು ಚಾತುರ್ಮಾಸ ಮಾಡಬೇಕು. ಅದು ಹೇಗೆ ಮಾಡಬೇಕು, ಏನು ಎತ್ತ ಅಂತ ಖಂಡಿತವಾಗ್ಲೂ ನಾನು ಹೇಳ್ಕೊಡ್ತೀನಿ ಅನ್ನಲ್ಲ, ನನ್ನಲ್ಲಿ ಏನೂ ಇಲ್ಲ. ಕೃಷ್ಣ ನನ್ನಲ್ಲಿ ನಿಂತರೆ ರುಚಿ ರುಚಿಯಾಗಿ ಏನೇನು ಅಡುಗೆ ಮಾಡ್ಬೋದು ಅಂತ ಹೇಳ್ಕೊಡ್ತಾನೆ. ನೀವು ಅದನ್ನು ಕಲಿತು ನೀವು ಮಾಡ್ಬೋದು, ಹೊಟ್ಟೆ ತುಂಬ ತಿನ್ಬೋದು, ಏನು ಭಯ ಇಲ್ಲ. ಏನಪ್ಪ ಚಾತುರ್ಮಾಸ ನಾವು ಸಣ್ಣಾಗಿ ಹೋಗ್ತೀವೋ ಬಡವರಾಗಿ ಹೋಗ್ತೀವೋ ಅಂತ ಏನು ಚಿಂತೆ ಇಲ್ಲ. ಮತ್ತು ಆರೋಗ್ಯ ಕೆಡುತ್ತಾ ಏನು ಚಿಂತೆ ಮಾಡಬೇಡಿ. ಕೃಷ್ಣನ ದರ್ಶನ ಆಗ್ಬೇಕಾ ನಿಮಗೆ? ಚಾತುರ್ಮಾಸ್ಯ ಮಾಡಬೇಕು, ಮತ್ತು ಮುದ್ದೆಧರಣೆ ಹಾಕಿಸ್ಕೋಬೇಕು. ಇದೆರಡು ಮಾಡ್ತೀರಲ್ವಾ? ನಾನು ವಿದ್ಯಾಪೀಠದಲ್ಲಿ ಕಾಯ್ತಾ ಇರ್ತೀನಿ. ಆಮೇಲೆ ಆರು ಗಂಟೆಯಿಂದ ಒಂದು ಗಂಟೆವರೆಗೂ, ಹನ್ನೆರಡು ಗಂಟೆವರೆಗೂ, ಹನ್ನೆರಡು ಗಂಟೆ ಹತ್ತತ್ರ ವಿದ್ಯಾಪೀಠದಲ್ಲಿ ಹಾಕ್ತಾರೆ. ಮತ್ತು ಉತ್ತರಾದಿ ಮಠದಲ್ಲೂ ಅಷ್ಟೇ, ಅದು ನಿಮಗೆಲ್ಲ ಗೊತ್ತಿದೆ, ಆನ್ಲೈನಲ್ಲಿ ಬುಕ್ ಮಾಡಬೇಕು. ನಿಮ್ಮ ನಿಮ್ಮ ಮಠಗಳಲ್ಲಿ ಏನೇನು ಅಂತ ನಿಮಗೆಲ್ಲ ಗೊತ್ತಿರುತ್ತೆ, ನೀವು ಹಾಕಿಸ್ಕೊಳ್ಬೇಕು, ಗೊತ್ತಾಯ್ತಾ? ನಾನು ಇರ್ತೀನಿ, ಉತ್ತರಾದಿ ಮಠಕ್ಕೂ ಬರ್ತೀನಿ, ಗೊತ್ತಾಯ್ತಾ? ನಿಮ್ಗಳು ನಿಮ್ಗಳಿಗೋಸ್ಕರ, ನಿಮ್ಮ ದರ್ಶನಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ. ಖಂಡಿತ ಎಲ್ಲರೂ ಬರ್ತೀರಾ ಅಲ್ವಾ? ಮತ್ತು ಚಾತುರ್ಮಾಸ್ಯ ಮಾಡ್ತೀರಾ? ನಿಮಗೆ ನಾನು ಫುಲ್ಲು ಸಪೋರ್ಟ್ ಕೊಡ್ತೀನಿ, ಸಹಾಯ ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀರಾ? ಸರಿ, ನಿಮಗೆ ಖಂಡಿತ ಕೃಷ್ಣನ ದರ್ಶನ ಆಗೇ ಆಗತ್ತೆ. ನೋಡಿ, ನೀವೇ ಹೇಳ್ತೀರಾ ನನ್ನ ಕಮೆಂಟ್ಸಲ್ಲಿ, ಫೋನ್ ಮಾಡಿ ಹೇಳ್ತೀರಾ. ಆಮೇಲೆ ಕೋಣನಕುಂಟೆ ಸುಮಾ ಅವರು ಎಷ್ಟು ಚೆನ್ನಾಗಿರೋ ಒಳ್ಳೆ ದೇವ್ರನಾಮ ಹೇಳಿದ್ದಾರೆ, ಎಲ್ಲ ಕೇಳಿಸ್ಕೊಂಡು ಮತ್ತೆ ನೀವು ಮುದ್ದೆಧರಣೆ ಹಾಕ್ಸಿದ್ದು ಕೂಡ ನನಗೆ ತೋರಿಸ್ಬೇಕು, ಸರಿನಾ? ಮತ್ತೆ ಮುಂದಿನ ವಿಚಾರ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಭಕ್ತಜನಪಾಲಕ ಭಕ್ತಿ ಸುಖದಾಯಕ ಮುಕ್ತೀಶ ದೀನಬಂಧು. ಭಕ್ತಜನಪಾಲಕ ಭಕ್ತಿ ಸುಖದಾಯಕ ಮುಕ್ತೀಶ ದೀನಬಂಧು. ಯುಕ್ತಿಯಲಿ ನಿನ್ನಂತ ದೇವರನು ನಾ ಕಾಣೆ, ಸತ್ಯವತಿ ಸುತನೆ ಕಾಯೋ ಕೃಷ್ಣ ಮುಕ್ತೀಶ ದೀನಬಂಧು. ಕೃಷ್ಣ ಮುಕ್ತೀಶ ದೀನಬಂಧು. ಆನಂದ ತೀರ್ಥರ ಧ್ಯಾನಿ ಪರಸಂಗ ಆನಂದದಲ್ಲಿ ನೀಡೋ ಕೃಷ್ಣ. ದೀನ ಜನ ಮಂದಾರ ನೀನೆಂದು ನಂಬಿದೆನು ಸಾನುರಾಗದಲ್ಲಿ ಕಾಯೋ ಕೃಷ್ಣ ಮುಕ್ತೀಶ ದೀನಬಂಧು. ಕೃಷ್ಣ ಮುಕ್ತೀಶ ದೀನಬಂಧು. ಕೆಟ್ಟ ಜನಗಳ ಸಂಗ ಇಷ್ಟು ದಿನವೂ ಮಾಡಿ ಭ್ರಷ್ಟನಾಗಿ ಹೋದೆನೋ ಕೃಷ್ಣ. ಬೆಟ್ಟದೊಡೆಯನೆ ನಿನ್ನ ಮುಟ್ಟಿ ಭಜಿಸುವ ಭಾಗ್ಯ ಇಷ್ಟಗಳ ಎನಗೆ ಕೊಡಿಸೋ ಕೃಷ್ಣ ಮುಕ್ತೀಶ ದೀನಬಂಧು ಕೃಷ್ಣ ಮುಕ್ತೀಶ ದೀನಬಂಧು. ಅಜಜನ ಕಗಜ ವರದ ಭುಜಗ ಶಯನನೆ ನಿನ್ನ ಭಜಿಪ ಭಾಗ್ಯವನೆ ಕೊಡಿಸೋ ಕೃಷ್ಣ. ಅಜಜನ ಕಗಜ ವರದ ಭುಜಗ ಶಯನನೆ ನಿನ್ನ ಭಜಿಪ ಭಾಗ್ಯವನೆ ಕೊಡಿಸೋ ಕೃಷ್ಣ. ನಿಜವಾಗಿ ನಿನ್ನೊರೆತು ಸಲಹುವರನ ಕಾಣೆ ವಿಜಯ ವಿಠಲರೇಯ ಕೃಷ್ಣ ಮುಕ್ತೀಶ ದೀನಬಂಧು ಕೃಷ್ಣ ಮುಕ್ತೀಶ ದೀನಬಂಧು. ಭಕ್ತ ಜನಪಾಲಕ ಭಕ್ತಿ ಸುಖದಾಯಕ ಮುಕ್ತೀಶ ದೀನಬಂಧು. ಯುಕ್ತಿಯಲಿ ನಿನ್ನಂತ ದೇವರನು ನಾ ಕಾಣೆ ಸತ್ಯವತಿ ಸುತನೆ ಕಾಯೋ ಕೃಷ್ಣ ಮುಕ್ತೀಶ ದೀನಬಂಧು ಕೃಷ್ಣ ಮುಕ್ತೀಶ ದೀನಬಂಧು ಕೃಷ್ಣ ಮುಕ್ತೀಶ ದೀನಬಂಧು. ಕೃಷ್ಣಾರ್ಪಣಮಸ್ತು.